ಬಸವನ ನಾಮವಂ ನೆನೆಯುತ್ತಂ, ಬಸವೇಶನ ಕೀರ್ತನಗಳಂ ಪಸರಿಸಿ ಪಾಡುತ್ತಂ, ಬಸವನುಜ್ವಲ ಮೂರ್ತಿಯ ಜಾನಿಸುತ್ತೆ ಶಿವನರಂಗೆ ಜನ್ಮತತಿಯುಂಟೆ, ಜಡಸ್ಥಿತಿಯುಂಟೆ, ಪಾತಕ ಪ್ರಸರಮುಂಟೆ, ಮದಾಂತತಿಯುಂಟೆ ಧಾತ್ರಿಯೋಳು. ಬಸವಾದಿ ಪ್ರಮುಖರನ್ನು ಗುರು ಸಿದ್ದರಾಮೇಶ್ವರನ್ನ ಭಕ್ತಿಯಿಂದ ಸ್ಮರಣೆಗೈದು ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಯಳನಾಡು ಮಠದ ಪೂಜ್ಯಶ್ರೀಗಳವರಲ್ಲಿ, ಕರಡಗವಿ ಮಠದ ಪೂಜ್ಯಶ್ರೀಗಳಲ್ಲಿ ಶರಣ ಸಮರ್ಪಿಸಿ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಹಿರಿಯರು, ರಾಜಕೀಯ ಮುತ್ಸದ್ದಿಗಳು, ಆತ್ಮೀಯರಾದ ಜೆ ಸಿ ಮಾಧುಸ್ವಾಮಿರವರೇ, ಉದ್ಘಾಟನೆಯನ್ನು ಮಾಡಿದ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸಂಸದರಾದ ಎಸ್ ಆರ್ ಬೊಮ್ಮಾಯಿಯವರವರೇ, ವೇದಿಕೆಯಲ್ಲಿರುವ ಮಾಜಿ ಸಚಿವರಾದ ಸಿ ಎನ್ ಅಶ್ವತ್ಥನಾರಾಯಣರವರೇ, ಮಾಜಿ ಸಚಿವ ಸಿ ಟಿ ರವಿರವರೇ, ನಮ್ಮ ಸಮಾಜದ ಹಿರಿಯರು, ದಕ್ಷ I I P S ಅಧಿಕಾರಿಗಳಾದ ಶಂಕರ್ ಬಿದರಿ ಅವರೇ, ವೇದಿಕೆಯ ಇವಸ್ ಇವತ್ತಿನ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ಮಾತನಾಡಲಿರುವ ಚಟ್ನಳ್ಳಿ ಮಹೇಶ್ರವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಗುರು ಸಿದ್ದರಾಮೇಶ್ವರರ ಜಯಂತಿಯ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಗುರು ಸಿದ್ದರಾಮೇಶ್ವರನ ಸ್ಮರಿಸುವಂತಹ ಪವಿತ್ರ ಕಾರ್ಯ ನಾಡಿನುದ್ದಗಲದಲ್ಲಿ ನಡೆಕೊಂಡು ಬರ್ತಾ ಇರುವಂತಹದ್ದು. ಹನ್ನೆರಡನೇ ಶತಮಾನ ಯಾವ ಕಾಲಕ್ಕೂ ಕೂಡ ಅದು ಬೆಳಕನ್ನು ಕೊಡುವಂತಹ ಕಾಲ ಆಗಿರುವಂತಹದ್ದು. ಅದು ಸಮಾಜೋ ಧಾರ್ಮಿಕವಾದಂತಹ ಬಹುದೊಡ್ಡ ಚಳುವಳಿಯನ್ನು ಈ ನಾಡಿಗೆ ಕೊಟ್ಟು ಇವತ್ತಿಗೂ ಅಲ್ಲ, ಇಂದಿಗೂ ಅಲ್ಲ, ಮುಂದೆ ಎಂದೆಂದಿಗೂ ಕೂಡ ಬೇಕಾಗಿರುವಂತಹ ಎಲ್ಲ ತತ್ವಗಳನ್ನು ಬದುಕಿಗೆ ಕೊಟ್ಟಂತಹ ಒಂದು ಕಾಲ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲ. ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂತಹ ಈ ಒಂದು ಸಮಾಜೋ ಧಾರ್ಮಿಕ ಚಳುವಳಿಯಲ್ಲಿ ಬಹುದೊಡ್ಡ ಪಾತ್ರವನ್ನು ನಿರ್ವಹಿಸಿದಂತಹ ಅವರು ಗುರು ಸಿದ್ದರಾಮೇಶ್ವರರು ಕೂಡ ಆಗಿರುವಂತಹ ಅವರು. ಶರಣ ಸಂಕುಲದಲ್ಲಿ ನಾವು ಬಹು ಎತ್ತರದ ಸ್ಥಾನದಲ್ಲಿ ನೋಡುವಂತಹ ಐದಾರು ಜನಗಳಲ್ಲಿ ಸಿದ್ದರಾಮೇಶ್ವರರು ಕೂಡ ಒಬ್ಬರು. ಬಸವಣ್ಣನವರು, ಅಲ್ಲಮಪ್ರಭುದೇವರು, ಚನ್ನಬಸವಣ್ಣನವರು, ಸಿದ್ದರಾಮೇಶ್ವರರು, ಅಕ್ಕಮಹಾದೇವಿ ತಾಯಿಯರು, ಈ ಐದು ಜನವೂ ಕೂಡ ಶರಣ ಸಂಕುಲದ ಬಹುದೊಡ್ಡ ಆಧಾರ ಸ್ತಂಭಗಳಾಗಿ ಇದ್ದಂತಹ ಅವರು. ಹಾಗೆಯೇ ಬೇರೆ ಎಲ್ಲ ಶರಣರು ಕೂಡ ಅದಕ್ಕೆ ಸರಿಸಮಾನವಾಗಿಯೇ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಎಲ್ಲ ಶರಣ ಶರಣೀಯರು ಕೂಡ ಇವತ್ತು ನಾವೆಲ್ಲರೂ ಕೂಡ ಸ್ಮರಿಸಬೇಕಾಗಿರುವಂತಹದ್ದು.
ಗುರು ಸಿದ್ದರಾಮೇಶ್ವರರ ಬಹುದೊಡ್ಡ ಕೊಡುಗೆ ಸಮಾಜಕ್ಕೆ, ನಾಡಿಗೆ ಸದಾ ಸ್ಮರಣೀಯವಾಗಿರುವಂತಹದ್ದು. ಇದೀಗ ತಾನೇ ಮಾತನಾಡಿದಂತಹ ಬೊಮ್ಮಾಯಿರವರು ಏನು ಜ ತಳ ಸಮುದಾಯದ ಜನಸಮುದಾಯವನ್ನು ಅವರನ್ನು ಮೇಲೆತ್ತುವಂತಹ ಕಾರ್ಯದಲ್ಲಿ ಜನಸಾಮಾನ್ಯರಿಗೆ ಸಹಾಯವನ್ನು ಮಾಡುವಂತಹದ್ದು, ಬಡಬಗ್ಗರನ್ನು ಉದ್ಧಾರ ಮಾಡುವಂತಹ ಅನೇಕ ಲೋಕಹಿತ ಕಾರ್ಯಗಳನ್ನು ಮಾಡಿದಂತಹ ಕೀರ್ತಿ ಅದು ಸಿದ್ದರಾಮೇಶ್ವರರಿಗೆ ಸಲ್ಲುವಂತಹದ್ದು. ಇವತ್ತು ಏನು ಲೋಕೋಪಯೋಗಿ ಇಲಾಖೆ ಅಂತ ನಾವು ರಾಜ್ಯದಲ್ಲಿ ಸರ್ಕಾರದಲ್ಲಿ ಕಾಣ್ತಾ ಇದ್ದೀವಿ, ಆ ಲೋಕೋಪಯೋಗಿ ಕಾರ್ಯಗಳನ್ನು ಹನ್ನೆರಡನೇ ಶತಮಾನದಲ್ಲಿ ಸಿದ್ದರಾಮೇಶ್ವರರು ಅವೆಲ್ಲವನ್ನೂ ಕೈಗೊಂಡಂತಹ ಅವರು ಅಂತೇಳಿ ನಾವು ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಸಾಕಾರ ನಿಷ್ಠೆ, ಭೂತಂಗಳ ಅನುಕಂಪೆ ಅನ್ನುವುದರ ಜೊತೆಗೆ ಕೆರೆ ಕಟ್ಟೆಗಳನ್ನು ಕಟ್ಟಿಸುವಂತಹದ್ದು, ಮರಗಳನ್ನು ನಡೆಸುವಂತಹದ್ದು. ಅದರ ಜೊತೆಗೆ ಅವರು ಎಂದಿಗೂ ಕೂಡ ನಾವು ಆದರ್ಶ ಅಂತ ಏನು ಸರಳ ಸಾಮೂಹಿಕ ವಿವಾಹ ಅಂತ ಏನು ಕರೀತಾ ಇದ್ದೇವೆ, ಆ ಸರಳ ಸಾಮೂಹಿಕ ವಿವೇಕ ವನ್ನ ನಿರ್ಮಿಸಿದಂತಹ ಅವರು ಯಾರಪ್ಪ ಅಂದರೆ ಅದು ಸಿದ್ದರಾಮೇಶ್ವರರು ಸೊನ್ನಲಿಗೆಯಲ್ಲೇ ಮಾಡಿದಂತಹ ಅವರು ಅಂತೇಳಿ ನಾವೆಲ್ಲ ಅದನ್ನು ಗುರುತಿಸಬೇಕಾಗಿರುವಂತಹದ್ದು. ಹೀಗೆ ಹತ್ತು ಹಲವಾರು ರೀತಿಯಲ್ಲಿ ಅವರು ತಮ್ಮನ್ನು ತಾವು ಸಮಾಜಕ್ಕೆ ಅರ್ಪಿಸಿಕೊಂಡು ಬಹುದೊಡ್ಡ ಕೊಡುಗೆಯನ್ನು ನಾಡಿಗೆ, ಸಮಾಜಕ್ಕೆ ಕೊಟ್ಟಿರುವಂತಹ ಅವರು. ಇವತ್ತು ಅವರ ಒಂಬೈನೂರಕ್ಕೂ ಹೆಚ್ಚು ವಚನಗಳು ಇವತ್ತು ವಚನ ಸಾಹಿತ್ಯದಲ್ಲಿ ಅತ್ಯಂತ ಶ್ರೇಷ್ಠವಾದ ವಚನಗಳು ಅಂತೇಳಿ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಇಡೀ ವಿಶ್ವಕ್ಕೆ ಏನಾದರೂ ಕನ್ನಡದ ಒಂದು ದೊಡ್ಡ ಕೊಡುಗೆ ಇದೆ ಅಂತಂದರೆ ಅದು ವಚನ ಸಾಹಿತ್ಯ, ವಚನ ಸಾಹಿತ್ಯ ಅಂತ ನಾವೆಲ್ಲರೂ ಕೂಡ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಎಂತಹ ವಚನ ಸಾಹಿತ್ಯದ ಒಂದು ವಚನವನ್ನು ಕುರಿತು ಸಿದ್ದರಾಮೇಶ್ವರ ಹೇಳುವಂತಹ ಮಾತು ಬಹಳ ಸುಂದರವಾಗಿರುವಂತಹದ್ದು. ಎಮ್ಮವರ ಒಂದು ವಚನಕ್ಕೆ, ಎಮ್ಮವರ ಒಂದು ವಚನದ ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ಎಮ್ಮವರ ವಚನದ ನೂರೆಂಟರ ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ, ಎಮ್ಮವರ ವಚನದ ಸಹಸ್ರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನೋಡಿ, ಶರಣರ ಒಂದು ವಚನದ ಮಹತ್ವ ಎಷ್ಟು ದೊಡ್ಡದು ಅನ್ನುವಂಥದ್ದನ್ನು ಈ ವಚನದ ಮೂಲಕ ಬಹಳ ಸುಂದರವಾಗಿ ತಿಳಿಸಿರುವಂತಹ ಅವರು. ಬ ಒಂದು ವಚನ ಯಾರದೇ ಇರಲಿ, ಶರಣರ ಒಂದು ವಚನವನ್ನು ಪಾರಾಯಣ ಮಾಡಿದ್ರೆ ವ್ಯಾಸನ ಹದಿನೆಂಟು ಪುರಾಣಗಳಲ್ಲಿ ಯಾವುದನ್ನು ಓದಿದ್ರೂ ಅದಕ್ಕೆ ಸಮಾನ ಆಗೋದಿಲ್ವಂತೆ. ಹಾಗೆಯೇ ಒಂದು ವಚನದ ನೂರೆಂಟರ ಅಧ್ಯಯನ ಮಾಡಿದ್ರೆ ಶತರುದ್ರಿಯ ಯಾಗ ಏನು ಮಾಡಿ ಅದರೆಲ್ಲ ಫಲ ಬಯಸ್ತಾರೆ ಅಂತೇಳಿ ಬಯಸ್ತಾರಲ್ಲ, ಅದು ಯಾವುದಕ್ಕಿಂತಲೂ ಮಿಗಿಲಾಗಿರುವಂತಹದ್ದು ವಚನಗಳನ್ನು ಅಭ್ಯಾಸ ಮಾಡಿದಾಗ ಆಗ್ತದಂತ. ಇನ್ನು ಮುಂದುವರೆದು ಹೇಳುವಂತಹದ್ದು, ಎಮ್ಮವರ ವಚನದ ಸಹಸ್ರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ ಅಂತ ಹೇಳ್ತಾರೆ. ಅಂದರೆ ಲಕ್ಷ ಗಾಯತ್ರಿ ಜಪ ಮಾಡೋದಕ್ಕಿಂತಲೂ ಕೂಡ ನೀವೊಂದು ನೂರು ವಚನಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ರೆ, ಕಂಠಪಾಠ ಮಾಡಿದ್ರೆ, ಪಾಯರ ಪಾರಾಯಣ ಮಾಡಿದ್ರೆ ಅದಕ್ಕಿಂತಲೂ ಹೆಚ್ಚಿನ ಲಾಭವನ್ನು ನಾವು ಪಡೆಯಬಹುದು ಅಂತೇಳಿ ವಚನ ಸಾಹಿತ್ಯದ ಮಹತ್ವವನ್ನು ಬಹಳ ಸುಂದರವಾಗಿ ತಮ್ಮ ವಚನದ ಒಂದರಲ್ಲಿ ಸಿದ್ದರಾಮೇಶ್ವರರು ಬಹಳ ಸುಂದರವಾಗಿ ಹೇಳಿರುವಂತಹ ಅವರು. ಅದರಲ್ಲಿಯೂ ಕೂಡ ಸಿದ್ದರಾಮ ಶಿವಯೋಗಿಗಳವರನ್ನ ಕರ್ಮಯೋಗಿ ಅಂತ ಕರೆದು ಆಮೇಲೆ ಶಿವಯೋಗಿ ಅಂತೇಳಿ ಕರೆಯುವಂತಹ ಪ್ರಪಾಠ ಇರುವಂತಹದ್ದು.
ಸಡ್ಡಾಳ ಮಾಚರಸ ಒಂದು ಮಾತನ್ನು ಹೇಳ್ತಾನೆ, ಯೋಗಿಗಳ ಯೋಗಿ ಶಿವಯೋಗಿ ಸಿದ್ದರಾಮನೊಬ್ಬನೇ ಯೋಗಿ ಎನ್ನುವಂತಹ ಮಾತನ್ನು ಸಡ್ಡಾಳ ಮಾಚರಸ ತನ್ನ ವಚನದಲ್ಲಿ ಅವನು ಹೇಳಿರುವಂತಹ ಅವನು. ಅಂದರೆ ಸಿದ್ದರಾಮ ಶಿವಯೋಗಿಗಳವರು ಕೇವಲ ಕರ್ಮಯೋಗಿಗಳಲ್ಲ, ಅವರು ಶಿವಯೋಗಿಗಳಾಗಿ ನಾಡಿಗೆ ಬೆಳಕನ್ನು ತೋರಿದಂತಹ ಅವರಾಗಿರುವಂತಹವರು. ಅವರ ಯೋಗ ದೃಷ್ಟಿ ಹೇಗಿದೆ ಎನ್ನುವುದನ್ನು ನಾವು ಗಮನಿಸಬೇಕಾಗಿರುವಂತಹದ್ದು. ಯೋಗ ಅಂದರೆ ನಾವೆಲ್ಲ ಇವತ್ತು ಮಾಡ್ತಾ ಇದ್ದೀವಿ, ಪತಂಜಲಿ ಯೋಗ, ಬೇರೆ ಬೇರೆ ಯೋಗ ಹೇಳ್ತಾ ಇದ್ದೀವಿ. ಆದರೆ ಸಿದ್ದರಾಮ ಶಿವಯೋಗಿಗಳವರು ಯೋಗವನ್ನು ಹೇಳ್ತಾರೆ. ಹೇಗಪ್ಪ ಯೋಗ ಇರಬೇಕು ಅಂತಂದರೆ, ಆರೇನೆಂದರು ಓರಂತಿಪ್ಪುದು ಸಮತೆ, ಆರು ಜರಿದರೆನ್ನ ಮನದ ಕಾಣಿಕೆಯ ಕಳೆದರೆಂಬುದೇ ಸಮತೆ, ಆರು ಸ್ತೌತ್ಯವ ಮಾಡಿದರೆನ್ನ ಜನ್ಮ ಜನ್ಮದ ಹಗೆಗಳ ಹಗೆಗಳೆಂಬುದ ಸಮೇತ. ನಮಗೆ ಹೊಗಳವ್ರ ಕಂಡ್ರೆ ಬಹಳ ಪ್ರೀತಿ ಆಗುತ್ತೆ. ಆದರೆ ಹೊಗಳವ್ರು ನಮಗೇನಪ್ಪ ಅಂದರೆ ನಮಗೆ ಜನ್ಮ ಜನ್ಮಾಂತರದ ದ್ವೇಷಿಗಳಾಗಿರುವಂತಹ ಅನ್ನುವ ಮಾತನ್ನು ಸಿದ್ದರಾಮೇಶ್ವರರು ಹೇಳ್ತಾರೆ. ಯಾರು ಏನೇ ಅಂದರೂ ಕೂಡ, ಏನೇ ಬೈದರು, ಜರೆದರು, ಹೊಗಳಿದರು ಎಲ್ಲವನ್ನೂ ಕೂಡ ಸಮಾನವಾಗಿ ಯಾರು ಸ್ವೀಕಾರ ಮಾಡ್ತಾನೆ ಅದು ಸಮತೆಯ ಭಾವನೆ ಅಂತ ಹೇಳಿ ಸಿದ್ದರಾಮೇಶ್ವರರು ತಮ್ಮ ವಚನದಲ್ಲಿ ಬಹಳ ಸರಳವಾಗಿ ಸುಂದರವಾಗಿ ತಿಳಿಸಿರುವಂತಹ ಅವರು. ಅವರು ಮಹಿಳೆಯರ ಬಗ್ಗೆ ಎಂತಹ ಒಂದು ದೊಡ್ಡ ಎತ್ತರದ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂದರೆ, ಶರಣ ಸಂಕುಲದಲ್ಲೇ ಅಂತಹ ಮಾತನ್ನು ಯಾರೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಪರವಧುವನ್ನು ಮಹಾದೇವಿ ಎಂಬೆ ಅಂತ ಬಸವಣ್ಣವರು ಹೇಳಿದರೆ, ಆದರೆ ಸಿದ್ದರಾಮೇಶ್ವರರು ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಅಷ್ಟು ಎತ್ತರಕ್ಕೆ ಒಂದು ಮಹಿಳೆಯನ್ನು ನೋಡಿದಂತಹ ಒಬ್ಬ ಶರಣ ಅಂದರೆ ಅದು ಶಿವಯೋಗಿ ಸಿದ್ದರಾಮೇಶ್ವರರು ಅಂತೇಳಿ ನಾವು ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಹಾಗೆಯೇ ಅವರ ಅನೇಕ ವಚನಗಳು ಇವತ್ತಿಗೂ ಕೂಡ ನಮಗೆ ಯಾವತ್ತು ಪ್ರಸಿದ್ಧವಾಗಿರುವಂತಹ ವಚನಗಳನ್ನು ನಾವು ನೋಡ್ತಾ ಇರುವಂತಹದ್ದು. ಅವರೊಂದು ಮಾತನ್ನು ಹೇಳ್ತಾರೆ, ನಾವು ಹೇಗೆ ಬೇಕ ಬದುಕಬೇಕಪ್ಪ ಅಂತಂದರೆ, ಇವತ್ತು ವ್ಯಷ್ಟಿ ಸಮಷ್ಟಿಯ ಬದುಕು ಚೆನ್ನಾಗಿರಬೇಕು ಅಂತಂದರೆ ಬಹಳ ಸುಂದರವಾಗಿ ಹೇಳ್ತಾರೆ. ಆ, ಒಬ್ಬರ ಮನವ ನೋಯಿಸಿ ಆಗುವುದಯ್ಯ, ಚಂದ್ರನ ಗಂಗೆಯ ತಡಿಲಿದ್ದ ತಡಿಯಲಿದ್ದರೇನು ಕಲಂಕ ತಪ್ಪದು, ಅದು ಕಾರಣ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ ಪರಮ ಪಾವನ ನೋಡಾಕ ಫಲ ಸಿದ್ಧ ಮಲ್ಲಿಕಾರ್ಜುನ. ನೋಡಿ, ನಾವು ಮನುಷ್ಯರು ಅಂತ ಹೇಗೆ ಬದುಕಬೇಕು ಅಂತಂದರೆ ಇನ್ನೊಬ್ಬರ ಮನಸ್ಸಿಗೆ ಒಂದಿಷ್ಟು ಇರುವಂತಹದ್ದು. ನಮ್ಮಲ್ಲಿ ಮಾತನಾಡ್ ಆಯ್ದಕ್ಕೆ.
ಅನ್ನುವಂತಹದ್ದು ಅದಕ್ಕೆ ಮಾರಯ್ಯನ ಒಂದು ಸ್ಲೋಗನ್. ಬಸವಣ್ಣನವರದು ಕಾಯವೇ ಕೈಲಾಸ ಅಂತ ಹೇಳಿದರು. ಆದರೆ ಸಿದ್ದರಾಮೇಶ್ವರರ ಕಾಯಕ ಕೈಲಾಸ ಯಾವುದಪ್ಪ ಅಂದರೆ ಬಹಳ ಸುಂದರವಾಗಿ ಹೇಳ್ತಾರೆ. ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ ಕೇಳಿರಯ್ಯ, ಕೈಲಾಸವೆಂಬುದೊಂದು ಭೂಮಿಯೊಳಗಿನ ಹಾಳು ಬೆಟ್ಟ ಅಂತ ಹೇಳ್ತಾನೆ ಅವನು. ಕೈಲಾಸ ಅನ್ನುವಂಥದ್ದನ್ನು ಬಹಳ ಸರಳವಾಗಿ ಅವ್ರು ಹೇಳಿ, ಯಾರೂ ಕೂಡ ಕೈಲಾಸವನ್ನು ಬಯಸುವಂಥದ್ದಲ್ಲ. ಅಲ್ಲಿರುವ ಮುನಿಗಳೆಲ್ಲ ಜೀವಗಳರು, ಅಲ್ಲಿದ್ದ ಚಂದ್ರಶೇಖರನ ಬಹುಯಡ್ಡ, ಇದರ ಆಡಂಬರವೇಕಯ್ಯ ಎಮ್ಮ ಪುರಾತನರಿಗೆ ಸದಾಚಾರದಿಂದ ಲಿಂಗ ಸ ನನ್ನನ್ನು ಇಟ್ಟುಕೊಳ್ಳಯ್ಯ ಕೈಲಾಸವಯ್ಯ ಅಂತ ಹೇಳಿ ಸಿದ್ದರಾಮ ಶಿವಗಳವರು ಕೈಲಾಸದ ವರ್ಣನೆಯನ್ನು ಬಹಳ ಸುಂದರವಾಗಿ ಮಾಡಿರುವಂತಹ ಅವರು. ಇಂತಹ ಸಿದ್ದರಾಮ ಶಿವಗಳವರ ಉದಯ ಎನಗೆ ನಿಮ್ಮ ಮರಹಾದಾಗಲೇ ಅಸ್ತಮಾನ ಅನ್ನುವಂತಹ ಮಾತಿದೆ. ಅದೇ ರೀತಿಯಲ್ಲಿ ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ ಅನ್ನುವಂತಹ ಒಂದು ಮಾತಿದೆ. ಅಂತಹ ಸಿದ್ದರಾಮ ಶಿವಗಳವರನ್ನು ಇವತ್ತು ನಾವು ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ, ಇವತ್ತು ಸೂರ್ಯ ಯಾವ ಪಥ ಬದಲಾಯಿಸ್ತಾನೋ ಗೊತ್ತಿಲ್ಲ, ಆದರೆ ನಮ್ಮ ಜೀವನದ ಪಥವನ್ನು ಬದಲಾಯಿಸೋಕ್ಕೆ ಒಂದು ಮಾರ್ಗವನ್ನು ತೋರಿಸಿದಂತಹ ಅವರು, ಬೆಳಕನ್ನು ತೋರಿಸಿದಂತಹ ಅವರು ಯಾರು ಅಂದರೆ ಬಸವಾದಿ ಶರಣರು. ಅದರಲ್ಲಿ ಸಿದ್ದರಾಮ ಶಿವಗಳವರು ಕೂಡ ಬಹಳ ಮುಖ್ಯವಾದವರು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಾಹಿತ್ಯವಾದ ಗೋಷ್ಠಿ ಇವತ್ತು ನಡೀತಾ ಇರುವಂತಹದ್ದು ಚಟ್ನಳ್ಳಿ ಮಹೇಶ್ ಅವರು ಇವತ್ತು ಸಾಹಿತ್ಯಿಕವಾಗಿ ಅದರ ಕುರಿತು ಮಾತನಾಡುವಂತಹ ಅವರಿದ್ದಾರೆ. ಅವರು ಮಾತು ಶುರು ಮಾಡಿದ್ರೆ ಕೊನೆಯವರೆಗೂ ಕೂಡ ನಿಲ್ಸಂಗೇ ಇಲ್ಲ ಅವರು. ಆ ರೀತಿಯಲ್ಲಿ ಚಟ್ನಳ್ಳಿ ಮಹದೇಶ್ ಅಂದರೆ ಒಂದು ಉಳ್ಳಿ ಕಾಳು ಹುರಿದಾಗಿ ಮಾತನಾಡುವಂಥ ಒಬ್ಬ ವ್ಯಕ್ತಿ ಅಂದರೆ ಚಟ್ನಳ್ಳಿ ಮಹೇಶ್ ಅಂತೇಳಿ ಅವರ ಒಂದು ಮಾತುಗಳನ್ನು ತಾವೆಲ್ಲರೂ ಕೇಳುವಂತಹವರಿದ್ದೀರಿ. ಈಗಾಗಲೇ ಬೊಮ್ಮಾಯಿಯರು ಉದ್ಘಾಟನೆ ಜೆ ಸಿ ಮಾಧುಸ್ವಾಮಿರವರು ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರ ಬಗ್ಗೆ ನಾಯಕನಲ್ಲಿ ದೊಡ್ಡ ನಾಯಕ ಅಂತೇಳಿ ಅವ್ರು ನೀವೇನಾನ ಅಂದ್ಕೊಳ್ಳಿ, ಅವ್ರ ಸ್ವಭಾವ ಬಿಡೋದಿಲ್ಲ ಅವರು. ನಾನು ಚಿಕ್ಕ ನಾಯಕನಲ್ಲಿ ಮಾಧುಸ್ವಾಮಿ ಮಾಧುಸ್ವಾಮಿನೇ ಆಗಿರುವಂತಹ ಅವ್ರು ಯಾವಾಗಲೂ ಕೂಡ. ಅವ್ರ ಕಣ್ಣಿಗೆ ಹೇಗೆ ಕಾಣ್ತಾರಪ್ಪ ಅಂದರೆ ದೊಡ್ಡ ನಾಯಕನಾಗೇ ಕಾಣ್ತಾರೆ. ಆದರೆ ಮಾಧುಸ್ವಾಮಿ ನೀವು ದೊಡ್ಡ ನಾಯಕನೇ ಅಂತ ನಾವು ಭಾವಿಸಿದ್ರು ಕೂಡ ಇಲ್ಲ ನಾನು ಇರುವಂತಹದ್ದು. ಆದರೆ ಅವರಲ್ಲೊಂದು ಸ್ವಭಾವ ಏನಪ್ಪ ಅಂದರೆ ನೇರ ನುಡಿ, ನ್ಯಾಯನಿಷ್ಠ, ದಾಕ್ಷಿಣ್ಯ ಪರನಾಗಿಲ್ಲ ಅನ್ನುವಂತಹ ಮಾತು ಅವರಲ್ಲಿ ಯಾವತ್ತೂ ಇರುವಂತಹದ್ದು. ನಮ್ಮ ಪರಮಪೂಜ್ಯರ ಒಂದು ಮಾತನ್ನು ಹೇಳ್ತಾ ಇದ್ರು, ಮಾಧುಸ್ವಾಮಿ ಬಗ್ಗೆ ಬಹಳ ಅಭಿಮಾನದ ಮಾತನ್ನು ಹೇಳ್ತಾ ಇದ್ರು. ಅವನೊಬ್ಬ ಗುಡ್ ಪಾರ್ಲಿಮೆಂಟೇರಿಯನ್ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ರು. ಮಾಧುಸ್ವಾಮಿ, ನೀನು ಇಲ್ಲಿರೋದಲ್ಲ ಕಣಯ್ಯ, ನೀನು ಡೆಲ್ಲಿಗೆ ಹೋಗ್ಬೇಕು ಯಾವಾಗಲೂ ಕೂಡ, ನೀನು ಪಾರ್ಲಿಮೆಂಟ್ನಲ್ಲಿರ್ಬೇಕು ಕಣಯ್ಯ ಯಾವಾಗಲೂ ಅಂತೇಳಿ ಮಾಧುಸ್ವಾಮಿ ಬಗ್ಗೆ ಹೇಳ್ತಾ ಇದ್ರು. ಒಬ್ಬ ಪಾ ಒಬ್ಬ ಪಾ ಒಳ್ಳೆಯ ಪಾರ್ಲಿಮೆಂಟ್ ಆಗಿ ಯಾವುದೇ ಡಿಬೇಟ್ ಇರಲಿ ಅದನ್ನು ಸಮರ್ಥವಾಗಿ ನಿರ್ವಹಿಸುವಂತಹ ಒಂದು ವ್ಯಕ್ತಿತ್ವ ಛಾಪು ಜೆ ಸಿ ಮಾಧುಸ್ವಾಮಿಯರಲ್ಲಿರುವಂತಹದ್ದು. ಅವರ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮಾಜಿ ಸಚಿವರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಿ ಟಿ ರವಿರವರು ಕೂಡ ಬಂದಿದ್ದಾರೆ. ಜೊತೆಗೆ ಅಶ್ವಥ್ ನಾರಾಯಣ ಇದ್ದಾರೆ. ಬೇರೆ ಬೇರೆ ಗಣ್ಯರು ಕೂಡ ಈ ಕಾಮದ ಭಾಗವಹಿಸಿ ಪೂಜ್ಯರ ಅಧ್ಯಕ್ಷತೆಯನ್ನು ವಹಿಸಿರುವಂತಹವರು. ವಿಶೇಷವಾಗಿ ಶಂಕರ ಮಹಾದೇವ ಬಿದರಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಸಾಹಿತ್ಯಿಕವಾದಂತಹ ಈ ಸಮ್ಮೇಳನ ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸ್ತಾ ನನ್ನೆರಡು ಮಾತುಗಳ ವಿರಾಮ ಕೊಡ್ತೇನೆ.
ಪೂಜ್ಯರ ದಿಗ್ದರ್ಶಿಸುತ್ತಾ ಬಡ ವಿದ್ಯಾರ್ಥಿಗಳ ಪಾಲಿನ ಸ್ವರ್ಗ ಅಂತ ಹೇಳಿದ್ರೆ ಅದು ಸಿದ್ಧಗಂಗಾ ಮಠ. ವಿಶ್ವದ ಮೂಲೆ ಮೂಲೆಯಲ್ಲಿ ಅವರದೇ ಆದ ಒಂದು ಸಾಮ್ರಾಜ್ಯವನ್ನ ಕಟ್ಕೊಂಡಿದ್ದಾರೆ. ಉಚಿತ ಶಿಕ್ಷಣವನ್ನ ನೀಡೋ ಮುಖೇನ ಅಕ್ಷರ ಕ್ರಾಂತಿಗೆ ಮುನ್ನ ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಗುರುಗಳಿಗೆ ಭಕ್ತಿಪೂರ್ವಕ ನಮನಗಳು. ಶ್ರೀ ಗುರು ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ನೀಡಿದ್ದಕ್ಕಾಗಿ ಭಕ್ತಿಪೂರ್ವಕ ನಮನಗಳನ್ನ ಅರ್ಪಿಸುತ್ತಾ
ಶರಣ ಬಂಧುಗಳೇ, ಇಂದಿನ ಸಾಹಿತ್ಯ ಗೋಷ್ಠಿಗೆ ಆಗಮಿಸಬೇಕಾಗಿದ್ದಂತಹ ಶಿವಮೊಗ್ಗ ಲೋಕ ಅನಿವಾರ್ಯ ಕಾರಣದಿಂದ ಬರೋದಕ್ಕಾಗ್ತಾ ಇಲ್ಲ, ಹಾಗಾಗಿ ಸಂದೇಶವನ್ನ ಕಳಿಸಿದ್ದಾರೆ. ಬೆಂಗಳೂರಿನ ತ್ರಿಪುರವಾಸಿನಿ
ಪರಮ ಪೂಜ್ಯ ಗುರುಗಳು ತೆರಳುತ್ತಿದ್ದಾರೆ. ಭಕ್ತಿಪೂರ್ವಕವಾಗಿ ಅವರನ್ನ ಬೀಳ್ಕೊಡ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಈಗ ಕಾರ್ಯಕ್ರಮದಲ್ಲಿ ನೊಳಂಬ ಮಹಾನಾಡ ಪ್ರಭುಗಳ ದೊಡ್ಡಣ್ಣಗೆ.